Everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ಲೀವ್ಸ್ ಕಟಿಂಗನ್ನು ಮಾಡಿ ತೋರಿಸ್ತಿದ್ದೀನಿ. ಸ್ಲೀವ್ ಹೊಸ್ದಾಗಿ ಟೈಲರಿಂಗ್ ಕಲಿಯುವಂಥವರಿಗೆ, ಟೈಲರಿಂಗ್ ಕಲಿಬೇಕು ಅನ್ನುವಂಥವರಿಗೆ ಮುಖ್ಯವಾಗಿ ಏನಂತಂದರೆ ಸ್ಲೀವ್ಸಲ್ಲಿ ಶೇಪನ್ನು ಹೇಗೆ ತೆಗೆಯೋದು, ಅದೇ ಒಂದು ಪ್ರಾಬ್ಲಮ್ ಆಗಿಬಿಟ್ಟಿರುತ್ತೆ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಿದ್ದೀನಿ. ಆದಷ್ಟು ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ. ಆಗಿದ್ರೆ ಈಗ ವಿಡಿಯೋನ ಶುರು ಮಾಡೋಣ, ಲೇಟ್ ಮಾಡೋದು ಬೇಡ. ಈಗ ನೋಡಿ, ಸ್ಲೀವ್ಸನ್ನು ಈ ರೀತಿ ಇಟ್ಕೋಬೇಕು. ಇಟ್ಕೊಂಡು ಅಳತೆ ತೆಗೆಯೋ ರೀತಿ ಫಸ್ಟು ಬಿಗಿನರ್ಸ್ಗಾಗಿ ಅಳತೆ ತೆಗೆಯೋ ರೀತಿ ನೋಡಿ. ಇಲ್ಲಿ ಸ್ಟಿಚ್ ಇದೆಯಲ್ಲ, ಈ ಸ್ಟಿಚ್ಚಿಂದ ಹಿಡಿದು ಇಲ್ಲಿವರೆಗೂ ಹೀಗೆ ಇಟ್ಕೋಬೇಕು. ನೋಡಿ, ಹೀಗೆ ಇಟ್ಕೋಬೇಕು. ಎಂಟೂವರೆ ಇದೆ ಅಲ್ವಾ? ನೋಡಿ, ಎಂಟೂವರೆ ಇದೆ. ಈಗ ನಾವು ಒಂದು ಇಂಚು ಎಕ್ಸ್ಟ್ರಾನ ಸೇರಿಸ್ಕೋಬೇಕಾಗತ್ತೆ. ಏನಕ್ಕೆ ಅಂತೀರಾ? ಇಲ್ಲಿ ಹಾಫ್ ಇಂಚ್ ಸ್ಟಿಚ್ಗೆ ಹೋಗುತ್ತೆ, ಇಲ್ಲಿ ಹಾಫ್ ಇಂಚು ಸ್ಟಿಚ್ಗೆ ಹೋಗುತ್ತೆ. ಅಲ್ಲಿಗೆ ಒಂಬತ್ತುವರೆ ಇಂಚನ್ನು ಇಟ್ಕೊಳ್ಳೋಣ. ಒಂಬತ್ತುವರೆಗೆ ಇಲ್ಲಿ ಮಾರ್ಕನ್ನು ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡು ನೋಡಿ, ಸ್ಕೇಲ್ ಇಟ್ಕೊಂಡು ಸ್ಕೇಲಲ್ಲಿ ಗೆರೆಯನ್ನು ಹಾಕ್ಕೊಳ್ಳೋಣ. ಈ ರೀತಿ ಗೆರೆ ಹಾಕ್ಕೊಳ್ಳೋಣ. ಹಾಕೊಂಡಿದ್ದಾದ ನಂತರ ನೀವು ಇದು ಗೆರೆಯನ್ನು ಹಾಕ್ಕೊಂಡ್ರಿ. ಈಗ ಇದು ಏನು ಮಾಡಬೇಕಂತಂದರೆ ಸ್ಲೀವ್ಸನ್ನು ಲೂಸ್ ನೋಡ್ಕೋಬೇಕು ಫಸ್ಟು. ಸ್ಲೀವ್ಸ್ ಲೂಸ್ ಬಂದು ಈ ರೀತಿ ನೋಡ್ಕೊಳ್ಳೋದು. ಸ್ಲೀವ್ಸ್ ಇರುತ್ತಲ್ಲ, ನಾವು ಸ್ಲೀವ್ಸ್ ಹಾಕುವಂಥ ಜಾಗ ಅಲ್ಲಿಂದ ಇಟ್ಕೊಂಡು ಏನು ಹೊಲಿಗೆ ಇದೆ ಅಲ್ಲಿವರೆಗೂ ನೋಡಿ ಐದೂವರೆ ಇಂಚ್ ಬರುತ್ತೆ. ಐದೂವರೆ ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಆಯ್ತಲ್ವಾ? ಐದೂವರೆ ಇಂಚು ಇಲ್ಲಿ ನೀಟಾಗಿ ಫೋಲ್ಡಿಂಗ್ ನೀಟಾಗಿ ಮಾಡ್ಕೋಬೇಕು. ಆಯ್ತಲ್ವಾ? ಈಗ ನೋಡಿ ಯಾವ ರೀತಿ ಇಟ್ಕೋಬೇಕಂತಂದರೆ ನೋಡಿ ಈ ರೀತಿ ಇಟ್ಕೊಂಡು ನೋಡಿ ಈ ರೀತಿ ಇಟ್ಕೊಂಡ್ರೆ ಇಲ್ಲಿ ನಿಮಗೆ ನೋಡಿ ತೋರಿಸ್ತೀನಿ. ಈಗ ನೋಡಿ ಈ ರೀತಿ ಬ್ಲೌಸನ್ನು ಇಟ್ಕೋಬೇಕು. ಇಟ್ಕೊಂಡು ಇಲ್ಲೊಂದು ಪಾಯಿಂಟ್ ಮಾಡ್ಕೊಳ್ಳೋಣ. ಮಾಡ್ಕೊಂಡು ಈಗ ನಾವು ಇಷ್ಟ ಅಳತೆಗೆ ನಾವು ಡೌನಿಂಗು ಬಂತು ಇಲ್ಲಿಗೆ ನಿಮಗೆ. ನಾವು ಇಷ್ಟ ಅಳತೆಗೆ ಬ್ಲೌಸ್ ಉಪಯೋಗಿಸಿದಂತೆ ಯಾವ ರೀತಿ ಡೌನಿಂಗ್ ತೆಗೆಯೋದು ಅಂದರೆ ಒಂಬತ್ತುವರೆ ಇಂಚು, ಹತ್ತು ಇಂಚು ಒಳಗೆ ಇರುವಂಥದಕ್ಕೆ ಮೂರುವರೆ ಇಂಚನ್ನು ಮೂರು ಮೂರು ಕಾಲು ಇಟ್ಟರೆ ನಮಗೆ ಸಾಕಾಗತ್ತೆ. ಇಷ್ಟು ಇಟ್ಕೊಂಡ್ರೆ ಸಾಕಾಗತ್ತೆ. ಆಗ ನಾವು ಪರ್ಫೆಕ್ಟಾಗಿ ಬರುತ್ತೆ. ನೀವು ಆ ಹಾಗೆ ಗೊತ್ತಾಗಿಲ್ಲ ನಮಗೆ ಎಷ್ಟು ಅಳತೆಗೆ ಎಷ್ಟು ಅಂತಂದರೆ ನೀವು ನಾನು ಸ್ಲೀವ್ಸ್ ಇಟ್ಟು ತೋರಿಸಿದ್ನಲ್ಲ ಆ ರೀತಿಯೂ ಮಾಡ್ಕೋಬೋದು. ನೋಡಿ ಇಲ್ಲಿಗೆ ಒಂದು ಗೆರೆಯನ್ನು ಹಾಕ್ಕೋಬೇಕು. ಇಲ್ಲಿಗೊಂದು ಗೆರೆ, ಆಮೇಲೆ ಎರಡು ಇಂಚು ಮಾರ್ಜಿನ್ ಮಾರ್ಜಿನ್ ಈ ರೀತಿ ಹಾಕ್ಕೊಳ್ಳೋಣ. ಹಾಕೊಂಡಿದ್ದಾದ ನಂತರ ಇಲ್ಲಿ ಒಂದು ಇಂಚು ಒಂದೂವರೆ ಇಂಚುವರೆಗೆ ಯಾವುದೇ ಕಟಿಂಗ್ ಬೇಡ. ನೋಡಿ ಇಷ್ಟೇ ಇಷ್ಟು ತಂದು ಇಲ್ಲಿ ಬಿಟ್ಟರೆ ಆಯಿತು. ಇದು ಇಲ್ಲಿಂದ ನಾವು ಕಟಿಂಗನ್ನು ಮಾಡ್ಕೊಳ್ಳೋದು. ಎಷ್ಟು ಈಸಿ ಅಲ್ವಾ? ಈಗ ನೋಡಿದ್ರಲ್ಲ, ಇನ್ನೊಂದು ಸತಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಉದ್ದ ತಗೊಳ್ಳೋದು ಫಸ್ಟು, ಮತ್ತು ಸ್ಲೀವ್ಸ್ ಲೂಸನ್ನು ತಗೊಳ್ಳೋದು ನೆಕ್ಸ್ಟ್ ಪಾಯಿಂಟು. ಅದಾದ ನಂತರ ನಾನು ಇಲ್ಲಿಂದ ಡೌನಿಂಗ್ ಎಷ್ಟು ತೆಗಿಬೇಕು ಅಂದರೆ ಇದೊಂದು ಫಾರ್ಮುಲಾ. ಯಾವ ರೀತಿ ಅಂದರೆ, ಈಗ ಹತ್ರ ಒಳಗಡೆ ಇದ್ದರೆ ಅದು ಬೇಕು ನಿಮಗೆ ಎಷ್ಟೆಷ್ಟು ಲೆಂತ್ಗೆ ಎಷ್ಟೆಷ್ಟು ಡೆಪ್ತ್ ಏನಂದರೆ ಡೌನಿಂಗ್ ತೆಗಿಬೇಕು ಅನ್ನುವಂಥದ್ದು ಬೇಕು ಅಂದರೆ ಅದನ್ನು ಬೇಕಾದರೆ ಒಂದು ಚಾರ್ಟ್ ಮಾಡಾಕ್ತೀನಿ. ಈ ವಿಡಿಯೋ ನೋಡಿದ ತಕ್ಷಣ ನಿಮಗೆ ಬೇಕು ಅಂತ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ನಾನು ಅದನ್ನು ಚಾರ್ಟ್ ಮಾಡಾಕ್ತೀನಿ. ಎಷ್ಟು ಅಳತೆಗೆ ಎಷ್ಟು ಡೌನಿಂಗನ್ನು ತಗೋಬೇಕು ಪರ್ಫೆಕ್ಟಾಗಿ ಸ್ಲೀವ್ಸು. ಇಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಇಲ್ಲಿ ಬಟ್ಟೆ ಒಳಗಡೆ ನೀವು ಈ ರೀತಿ ಕಟ್ ಮಾಡ್ಕೊಂಬಿಟ್ರೆ ಇಲ್ಲಿ ಬರುವಂಥ ಬಟ್ಟೆ ಎಕ್ಸ್ಟ್ರಾ ನಿಮಗೆ ಹಿಂದೆ ಗುಪ್ಪೆ ರೀತಿ ಮತ್ತು ರಿಂಕಲ್ಸ್ ರೀತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಕರೆಕ್ಟಾಗಿ ಶೇಪ್ ಬರಬೇಕು. ಶೇಪ್ ಅನ್ನುವಂಥದ್ದು ಈ ವಿಡಿಯೋದಲ್ಲಿ ಕಟ್ ಮಾಡಿ ತೋರಿಸ್ತೀನಿ. ನಿಮ್ಗೆ ಇನ್ನೂ ಗೊತ್ತಾಗಿಲ್ಲ ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಕರ್ವ್ ಸ್ಕೇಲ್ ಬರುತ್ತೆ, ನಾನು ಜಾಸ್ತಿ ಕರ್ವ್ ಸ್ಕೇಲ್ ಉಪಯೋಗಿಸಲ್ಲ, ನಿಮಗೆ ತಿಳಿಲಿ ಅಂತೇಳಿ ನಾನು ಕರ್ವ್ ಸ್ಕೇಲನ್ನು ಉಪಯೋಗಿಸ್ಕೊಂಡು ಸ್ಲೀವ್ಸನ್ನು ಕಟಿಂಗ್ ಮಾಡೋದು ಶೇಪನ್ನು ಹೇಗೆ ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ನಿಮ್ಗೆ ಏನಾದರೂ ಡೌನಿಂಗ್ಸ್ಗಳ ಬಗ್ಗೆ ಕಮ್ ಕನ್ಫ್ಯೂಸ್ ಇದ್ದು ಅದ್ರ ಬಗ್ಗೆ ನಿಮಗೆ ಡೀಟೇಲ್ಸ್ ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಂದು ಚಾರ್ಟ್ ಮಾಡಾಕ್ತೀನಿ. ಆ ಚಾರ್ಟನ್ನು ಇಟ್ಕೊಂಡ್ರೆ ನೀವು ಯಾವ್ಯಾವ ಅಳತೆಗೆ ಎಷ್ಟೆಷ್ಟು ಡೆಪ್ತ್ ಡೌನಿಂಗನ್ನು ತೆಗಿಬೋದು ಅಂತ ನೀವು ತಿಳ್ಕೊಬೋದು. ಹಾಗಿದ್ರೆ ಈಗ ಕಟಿಂಗ್ ಮಾಡೋಣ ನೋಡಿ. ಇಲ್ಲಿಂದ ಇದನ್ನು ಸೈಡ್ಸ್ ಕಟ್ ಮಾಡಿ ತೆಗೆದು ಬಿಡಬೇಕು. ತೆಗೆದಾದ ನಂತರ ಇಲ್ಲಿ ನೋಡಿ, ಇಲ್ಲಿಂದ ಬಂದು ಇದು ಏನು ನಾವು ಮಾರ್ಕನ್ನು ಮಾಡಿದ್ದೀವಲ್ಲ ಅದೇ ಶೇಪಲ್ಲಿ ಕಟಿಂಗನ್ನು ಮಾಡ್ಕೊಳ್ಳೋದು. ನೋಡಿ, ಈ ರೀತಿ ಬಂತು. ಈ ರೀತಿ ಬಂದದಕ್ಕೆ ಇಲ್ಲಿ ಶೇಪನ್ನು ನಮಗೆ ಸ್ಟಿಚ್ ಹೋಗೋದಕ್ಕೆ ಮಾರ್ಕು ಅದನ್ನು ಬಿಟ್ಕೊಳ್ಳೋದು. ಅಲ್ಲಿ ಒಂದು ನ್ಯಾಚ್ ಮಾಡ್ಕೊಳ್ಳಿ. ನ್ಯಾಚ್ ಮಾಡ್ಕೊಂಡಿದ್ದಾದ ನಂತರ ನೋಡಿ ಇಲ್ಲಿ ನಾವು ಶೇಪನ್ನು ತಗೊಳ್ಳೋದು ಈ ರೀತಿ. ನೋಡಿ, ಈಗ ನೋಡ್ಬೋದು ಯಾವ ರೀತಿ ಸ್ಲೀವ್ಸ್ ಬಂದಿದೆ ಅಂತ. ಈಗ ನೋಡಿದ್ರಲ್ಲ, ಇದರಲ್ಲಿ ಏನಾದ್ರು ಡೌಟ್ಸ್ ಇತ್ತು ಅಂತಂದರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು friends. Thank you for watching.